ಅದನ್ನು ಬದುಕುವ ಕಾಲಘಟ್ಟದಲ್ಲಿ ಅದು ಒಂದು ಅತಿದೊಡ್ಡ ಹಿಂಸೆಯಾಗಿ ಕಾಣ್ತಾ ಇತ್ತು ನಮಗೆ. ನೋಡಿ, ನಾನು ಒಂದು ಕೂತುಕುಂಜ ಅಂತ ಒಂದು ಶಾಲೆಯಲ್ಲಿ ಓದಿದೆ. 7ನೇ ಕ್ಲಾಸಿನ ಮಗು 3ನೇ ಕ್ಲಾಸಿಗೆ ಕ್ಲಾಸ್ ಮಾಡ್ತಾಯಿತ್ತು, ಪಾಠ ಮಾಡ್ತಾಯಿತ್ತು. ಮಾಡಿ ಆಟಕ್ಕೆ ಹೋಗೋರು ಯಾರು, ಕೂತುಕೊಳ್ಳೋರು ಯಾರು ಅಂತ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ರು ಅಂದರೆ, ನನಗೆ ಗೊತ್ತಿರುವ ರಾಮಾಯಣ ನನ್ನ ಸಣ್ಣಣ್ಣ ಮಾಸ್ಟರ್ ಹೇಳಿದ ರಾಮಾಯಣವೇ. ಯಾವುದ್ರ ಬಗ್ಗೆ ಬೇಕಾದರೂ ನಿಮ್ಮ ಈಗಿನ ಮಕ್ಕಳು ಉತ್ತರ ಕೊಡ್ತಾರೆ, ಟ್ರಂಪ್ ಬಗ್ಗೆ ಉತ್ತರ ಕೊಡ್ತಾರೆ. ಜ್ಞಾನ ವಾಸ್ಟಾಗಿದೆ, ವಿಶಾಲವಾಗಿದೆ, ಆದರೆ ಆಳವಾಗಿಲ್ಲ. <laughs> ಬಾಲ್ಯದ ದಿನಗಳು ಈಗ ವಿಧಾನಸೌಧದಲ್ಲಿ ಕೂತು ನೋಡಿದಾಗ ತುಂಬ ರೊಮ್ಯಾಂಟಿಕ್ ಆಗಿ ಕಾಣ್ತದೆ. ಆ ಕಾಡು, ಆ ಕಾಡಿನಲ್ಲಿ ನಡೀತಾ ಇದ್ದದ್ದು, ಅಲ್ಲಿಯ ಇಂಬಳಗಳು, ಅಲ್ಲಿ ಹರಿಯುವ ಹೊಳೆ, ಆಮೇಲೆ ಅಲ್ಲಿ ಈಜ್ತಾ ಇದ್ದದ್ದು, ಶಾಲೆಗೆ ಹೋಗ್ತಾ ಇದ್ದದ್ದು, ಆಮೇಲೆ ಶಾಲೆಗೆ ಹೋಗುವಾಗ ಜೋರು ಮಳೆ ಬಂದು ಬಟ್ಟೆ ಎಲ್ಲ ಒದ್ದೆಯಾಗಿ ಪೂರ್ಣ ಶಾಲೆಗೆ ಹೋಗದೆ ವಾಪಸ್ ಬರ್ತಾ ಇದ್ದದ್ದು, ಇದೆಲ್ಲ ತುಂಬ ರೊಮ್ಯಾಂಟಿಕ್ ಆಗಿ ಈಗ ಕಾಣ್ತದೆ. ಯಾಕೆಂದರೆ ನಾವು ಈಗ ಆ ವಾತಾವರಣದಲ್ಲಿ ಇಲ್ಲ. ಆದರೆ ಅದನ್ನು ಬದುಕುವ ಕಾಲಘಟ್ಟದಲ್ಲಿ ಅದು ಒಂದು ಅತಿದೊಡ್ಡ ಹಿಂಸೆಯಾಗಿ ಕಾಣ್ತಾ ಇತ್ತು ನಮಗೆ. ಯಾಕಂದರೆ ಓದಬೇಕು, ಓದಲಿಕ್ಕೆ ಮನೆ ಇಲ್ಲ. ಆಮೇಲೆ ನಮ್ಮ ಮನೆಗೆ ವಿದ್ಯುತ್ತು ಇತ್ತೀಚೆಗೆ ಬಂತು, 2014ರಲ್ಲಿ ಬಂತು. ಅಷ್ಟರಿಗೆ ವಿದ್ಯುತ್ತೇ ಇರಲಿಲ್ಲ, ಚಿಮಣಿ ಎಣ್ಣೆ ಸಿಗ್ತಾ ಇರಲಿಲ್ಲ. ಸೊ ಒಂದು 7 ಗಂಟೆ ಅಷ್ಟೊತ್ತಿಗೆ ನಮ್ಮ ಅಪ್ಪ ಎಲ್ಲ ದೀಪ ಆರಿಸಿ ಬಿಡೋರು. ಸೊ ಓದುವುದಕ್ಕೆ ಕಷ್ಟ. ಆಮೇಲೆ ಮನೆ ಹತ್ರ ಶಾಲೆ ಇಲ್ಲ, ಮನೆಗೂ ಶಾಲೆಗೂ ದೂರ 9 ಕಿಲೋಮೀಟ್ರು. ನೀವು ಬೆಳಿಗ್ಗೆ 9 ಕಿಲೋಮೀಟ್ರ್ ಹೋಗಬೇಕು, ರಾತ್ರಿ 9 ಕಿಲೋಮೀಟ್ರ್ ಬರಬೇಕು.
ಅದು ಪಂಜಾದಲ್ಲಿ.
ಪಂಜದಲ್ಲಿ ದಿನಕ್ಕೆ 18 ಕಿಲೋಮೀಟ್ರು ಓಡಾಡೋದು. ಹಾಗಾಗಿ ಬಾಲ್ಯ ಎಂಬುದು ಈಗ ನಿಂತು ನೋಡಿದಾಗ ತುಂಬ ರೊಮ್ಯಾಂಟಿಕ್ ಆಗಿ ಸಂತೋಷ ಕೊಡುವ, ಸಂಭ್ರಮದ ಕೊಡುವ. ಅಪ್ಪ ಇದ್ದರು, ಅಮ್ಮ ಇದ್ದರು, ಅಜ್ಜಿ ಇದ್ದರು, ಚಂದ ಅದು. ಆದರೆ ಅದನ್ನು ಬದುಕುವ ಕಾಲಘಟ್ಟದಲ್ಲಿ ಅದು ನನ್ನಂಥವರಿಗೆ ನನ್ನ ಮೇಲೆ ಉಂಟು ಮಾಡಿದ ಪರಿಣಾಮ, ಆ ಕಷ್ಟ, ಆ ಅಳುವುದು, ಇವೆಲ್ಲ ತುಂಬ ಒಂಥರ ಮನಸ್ಸಿಗೆ ತುಂಬ ಗಾಯಗೊಳಿಸುವ ವಿಷಯಗಳಾಗಿಯೂ ಕಾಣ್ತದೆ. ಹಾಗಾಗಿ ನಾನು ಬಾಲ್ಯದ ಬಗ್ಗೆ ನಾನು ಹೇಳುವಾಗ ಯಾವಾಗಲೂ ನಾನು ಒಂದು ಮಿಶ್ರ ಪ್ರತಿಕ್ರಿಯೆಯನ್ನೇ ಕೊಡೋದು.
ಈ ಪ್ರಾಥಮಿಕ ಮಟ್ಟದ ವಿದ್ಯಾಭ್ಯಾಸಗಳೆಲ್ಲ ಹೇಗಿತ್ತು ತಮ್ಮದು ಅಂತ?
ನೋಡಿ, ನಾನು ಒಂದು ಕೂತುಕುಂಜ ಅಂತ ಒಂದು ಶಾಲೆಯಲ್ಲಿ ಓದಿದೆ. ಅಲ್ಲಿ ನನಗೆ 1ನೇ ಕ್ಲಾಸಿಂದ, ಅಂದರೆ UKG LKGಯಲ್ಲಿ ಇರಲೇ ಇಲ್ಲ ಅವಾಗ. 1ನೇ ಕ್ಲಾಸಿಂದ 5ನೇ ಕ್ಲಾಸಿನವರೆಗೆ ಒಬ್ಬರೇ ಮಾಸ್ಟರ್ ಇದ್ದರು ನನಗೆ, ಸಣ್ಣಣ್ಣ ಮಾಸ್ಟ್ರು ಅಂತ ಅವರ ಹೆಸರು. ಎಲ್ಲ ಸಬ್ಜೆಕ್ಟನ್ನು ಅವರೇ ಹೇಳೋದು, ಆಯಿ ಅವರೇ ಹೇಳಿಕೊಡ್ಬೇಕು. ಆಮೇಲೆ 2ನೇ 3ನೇಗೆ ಬಂದ ಮೇಲೆ ಸಮಾಜ ವಿಜ್ಞಾನ ಅದೆಲ್ಲ ಅವರೇ ಹೇಳಿಕೊಡ್ಬೇಕು. 5ನೇ ಕ್ಲಾಸಿನವರೆಗೆ ಹೇಳಿಕೊಡ್ಬೇಕಿತ್ತು.
ಏಕೋಪಾಧ್ಯಾಯ ಶಾಲೆ.
ಏಕೋಪಾಧ್ಯಾಯ ಶಾಲೆ. ಆದರೆ ಅವರು ಬೇರೆ ಕ್ಲಾಸುಗಳಿಗೂ ಪಾಠ ಮಾಡಬೇಕಲ್ಲ. ಈಗ ನಾನು 1ನೇ ಕ್ಲಾಸಲ್ಲಿದ್ದಾಗ ಅವರು 2ನೇ ಕ್ಲಾಸಿಗೆ ಪಾಠ ಮಾಡಬೇಕಲ್ಲ, ನಾನು 2ನೇ ಕ್ಲಾಸಲ್ಲಿದ್ದಾಗ ಅವರು 1ನೇಗೆ ಮಾಡೋದು, ಅದು ಹೆಂಗೆ ಮ್ಯಾನೇಜ್ ಮಾಡ್ತಿದ್ರು ಅಂತ ನಾನು ತುಂಬ ಕಲ್ಪಿಸಿಕೊಂಡು ಕಲ್ಪಿಸಿಕೊಂಡು ವಿಫಲನಾದೆ. ಅವರು ನಮ್ಮ ಕ್ಲಾಸಿಗೆ ಬರೋರು ಇದು ಬರೀರಿ ಅನ್ನೋದು, ಇನ್ನೊಂದು ಕ್ಲಾಸಿಗೆ ಓಡೋರು ಇದನ್ನು ಬರೀರಿ ಅನ್ನೋದು, ಆಮೇಲೆ ಮತ್ತೊಂದು ಕ್ಲಾಸಿಗೆ ಹೋಗಿ ಪಾಠ ಮಾಡೋರು, ಇನ್ನೊಂದು ಮಕ್ಕಳನ್ನು ಆಟಕ್ಕೆ ಬಿಡೋರು.
ಇದು ಒಂದು ಅದ್ಭುತ. ಇದು ಈಗ ನೋಡಿ, ಈವೆಂಟ್ ಮ್ಯಾನೇಜ್ಮೆಂಟ್ ಎಲ್ಲ ನಿಮಗೆ ಗೊತ್ತಿದೆ, ಎಲ್ಲ ಮಾಡ್ತಿದ್ದೀರಿ. ಆದರೆ ಒಂದೇ ಒಂದು ಮಾಸ್ಟ್ರು 5ನೇ ಕ್ಲಾಸಿನವರೆಗೆ ಇದ್ದಂಥ ಒಂದು 230 ಮಕ್ಕಳನ್ನು ಹೇಗೆ ಹ್ಯಾಂಡಲ್ ಮಾಡ್ತಾಯಿದ್ರು ಈ ಈವೆಂಟ್ ಮ್ಯಾನೇಜ್ಮೆಂಟನ್ನು ನಾನೀಗ ಯೋಚನೆ ಮಾಡೋದು. ನಾನು ಮೊನ್ನೆ ಒಂದು ಶಾಲೆಗೆ ಹೋಗಿದ್ದೆ, ಸರ್ಕಾರಿ ಶಾಲೆಗೆ. ಒಂದೇ ಮಾಸ್ಟ್ರು, ಅದರಲ್ಲಿ ಇನ್ನೂರಲ್ಲ, ಒಂದು 160 ಮಕ್ಕಳೇನೇ ಇದ್ದಾರೆ ಅಂತ ನನಗೆ ಆಶ್ಚರ್ಯ ಆಗಿ ನೋಡೋಣ 160 ಮಕ್ಕಳನ್ನು ಮೇಷ್ಟ್ರು ಹೆಂಗೆ ಮಾಡ್ತಾರೆ ಅಂತ ಹೋದರೆ, 7ನೇ ಕ್ಲಾಸಿನ ಮಗು 3ನೇ ಕ್ಲಾಸಿಗೆ ಕ್ಲಾಸ್ ಮಾಡ್ತಾಯಿತ್ತು, ಪಾಠ ಮಾಡ್ತಾಯಿತ್ತು. ಮೇಷ್ಟ್ರು ಇನ್ನೊಂದು ಕ್ಲಾಸಿಗೆ ಮಾಡ್ತಾಯಿದ್ರು. ಹೀಗೆ ನೋಡಿ, ಅಂದರೆ ನೀವು ವಿದ್ಯಾರ್ಥಿಗಳನ್ನೇ ಬೇರೆ ಕ್ಲಾಸಿಗೆ ಪಾಠ ಮಾಡಲಿಕ್ಕೆ ಕಳಿಸುವ ಕೆಲಸಗಳು ಈಗ ನಡೀತಾ ಇದೆ. ಹಾಗಾಗಿ ಆದರೆ ಒಂದು ನಮ್ಮ ಮೇಷ್ಟ್ರುಗಳದು ಅಥವಾ ನಾವು ಓದುವ ಕ್ರಮಕ್ಕೆ ನಾನು ಅಂದ್ಕೊಳ್ಳೋದು ಅಂದರೆ ನಮಗೆ ಹೆಚ್ಚು ಡಿಸ್ಟಾರ್ಷನ್ ಇರಲಿಲ್ಲ. ಈಗ ಉದಾಹರಣೆಗೆ ಮೊಬೈಲ್ ಇರಲಿಲ್ಲ, TV ಇರಲಿಲ್ಲ, ಅಥವಾ ಈಗ ಏನು ಆಧುನಿಕ ಕಾಲಘಟ್ಟದಲ್ಲಿ ಸಿನಿಮಾಗಳು ಇವೆಲ್ಲ ಇದು ಏನೂ ಇರಲಿಲ್ಲ. ಹಾಗಾಗಿ ನಮಗೆ ನಮ್ಮ ಓದು ಮತ್ತು ನಮ್ಮ ಮೇಷ್ಟ್ರುಗಳು ನಮಗೆ ಪಾಠ ಮಾಡುವ ಕ್ರಮ ತುಂಬ ತುಂಬ ಇಂಟೆನ್ಸ್ ಆಗಿತ್ತು. ಅದು ಎಷ್ಟು ಇಂಟೆನ್ಸ್ ಆಗಿತ್ತು ಅಂತಂದರೆ, ನೀವು ಸಮಯ ಇದ್ದರೆ ನನ್ನ ಮೇಷ್ಟ್ರು ಯಾವುದು ಪಾಠ ಮಾಡ್ತಾ ಇದ್ರಿ ಎಂಬುದು ನಾನು ಈಗಲೂ ಹೇಳಬಲ್ಲೆ. ನಾನು ಈಗ 3 ಗಂಟೆವರೆಗೆ ಕ್ಲಾಸ್ ಮಾಡೋರು ಅವರು. 3 ಗಂಟೆವರೆಗೆ ಕ್ಲಾಸ್ ಮಾಡಿ, ಆಟಕ್ಕೆ ಹೋಗೋರು ಯಾರು, ಕೂತ್ಕೊಳ್ಳೋರು ಯಾರು ಅಂತ. ಕೆಲವರು ಆಟಕ್ಕೆ ಹೋಗ್ತಾಯಿದ್ರು, ನಾವು ಕೂತ್ಕೊಳ್ತಾ ಇದ್ವಿ. ನಾವು ಕೂತ್ರೆ ರಾಮಾಯಣದ ಕತೆ ಹೇಳೋರು ನಮಗೆ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ರು ಅಂದರೆ, ನನಗೆ ಗೊತ್ತಿರುವ ರಾಮಾಯಣ ನನ್ನ ಸಣ್ಣಣ್ಣ ಮಾಸ್ಟರ್ ಹೇಳಿದ ರಾಮಾಯಣವೇ. ನಾವು ವಾಲ್ಮೀಕಿ ರಾಮಾಯಣ ಓದಿಲ್ಲ, ವ್ಯಾಸನ ಭಾರತವನ್ನು ಓದಿಲ್ಲ ನಾವು. ಆದರೆ ನಮಗೊಂದು ರಾಮಾಯಣ ಗೊತ್ತುಂಟು. ರಾಮಾಯಣ ಯಕ್ಷಗಾನ ಮಾಡಿದರೆ ನಾವು ಯಕ್ಷಗಾನದಲ್ಲಿ ವೇಷ ಕೂಡ ಮಾಡ್ತೀವಿ, ಅರ್ಥ ಕೂಡ ಹೇಳ್ತೀವಿ. ಇದೆಲ್ಲ ಬಂದಿರೋದು ಎಲ್ಲಿಂದ ಅಂದರೆ ಸಣ್ಣಣ್ಣ ಮಾಸ್ಟರಿಂದ. ಅಂದರೆ ನನ್ನ ಸುಮಾರು 8ನೇ ವಯಸ್ಸಿನಲ್ಲಿ 2ನೇ ಕ್ಲಾಸಿನಲ್ಲಿ ಸಣ್ಣಣ್ಣ ಮಾಸ್ಟ್ರು ಹೇಳಿದ ಒಂದು ರಾಮಾಯಣದ ಕತೆ ನನಗೀಗ 70 ವರ್ಷ, ಇಲ್ಲಿ ಈಗಲೂ ಕೂಡ ನೆನಪಿದೆ ಅಂತಂದರೆ ಅವರು ಪಾಠ ಮಾಡುವ ಕ್ರಮದ ಇಂಟೆನ್ಸಿಟಿ ಇದೆಯಲ್ಲ, ಆ ಗಾಂಭೀರ್ಯ ಮತ್ತು ಆಳ ಮತ್ತು ಮಕ್ಕಳ ಮೇಲೆ ಪರಿಣಾಮಕಾರಿಯಾಗಿ ಅದನ್ನು ಹೇಳುವುದಿದೆಯಲ್ಲ, ಇದು ಅಸಾಮಾನ್ಯವಾದ್ದು. ಮತ್ತು ನಮ್ಮ ಇವತ್ತಿನ ಶಿಕ್ಷಣ ಕ್ರಮ ಇದನ್ನು ಕಳ್ಕೊಂಡಿದೆ ಅಂತ ಅನಿಸುತ್ತೆ. ಯಾಕಂದರೆ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಹೇಳಿದರೂ ಕೂಡ ಮೇಷ್ಟ್ರುಗಳು ಮೊಬೈಲ್ ಕಿಸೆಯಲ್ಲಿ ಇಟ್ಟುಕೊಂಡಿರ್ತಾರೆ. ಪಾಠ ಮಾಡುವಾಗ ಮಾತಾಡೋದು ಕೂಡ ನಾನು ನೋಡಿದ್ದೇನೆ. ಮಕ್ಕಳು ಕೂಡ ಮೊಬೈಲ್ ಯೂಸ್ ಮಾಡಬೇಡಿ ಅಂತ ಹೇಳಿದರು ಕಿಸೆಯಲ್ಲಿ ಇಟ್ಟುಕೊಂಡಿರ್ತಾರೆ. ಡೆಲ್ಲಿಯಲ್ಲಿದ್ದೆ ನಾನು ಸುಮಾರು 25 ವರ್ಷ. ಅಲ್ಲಿ ಮೊಬೈಲ್ ಆಫ್ ಮಾಡೋದು ಅಪರಾಧ. ಯಾಕಂದರೆ ಮನೇಲೇನೋ ತೊಂದರೆ ಆಯಿತು, ಮಗುಗೇನೋ ತೊಂದರೆ ಆಯಿತು, ನೀವು ಹೆಂಗೆ ಕಾಂಟ್ಯಾಕ್ಟ್ ಮಾಡ್ತೀರಿ? ಈ ಆಧುನಿಕ ಸಮಸ್ಯೆಗಳನ್ನು ಇಟ್ಟುಕೊಂಡು ಮೊಬೈಲ್ಗಳನ್ನು ಅನಿವಾರ್ಯ ಅಂತ ಕೆಲವು ಶಾಲೆಗಳು ಮಾಡಿದ್ದಾರೆ. ಇದರಿಂದ ಡಿಸ್ಟಾರ್ಷನ್ ತುಂಬ ಇರ್ತದೆ. ಹಾಗಾಗಿ ಒಂದು ನಮಗೆಲ್ಲ ಆ ಕಾಲದಲ್ಲಿ ಅವ್ರಿಗೆ ಅಂದರೆ ಭಾಳ ಹೇಳಿದರು, ವಿಶ್ವಕೋಶ ಥರ ನಾವೆಲ್ಲ ತುಂಬ ಕಲ್ತೀವಿ ಅಂತ ಖಂಡಿತ ಅಲ್ಲ. ಆದರೆ ಅವರು ಏನು ಹೇಳಿದರೋ ಅದು ಉಳೀತು ನೋಡಿ, ಇಲ್ಲಿ ಉಳೀತು. ಯಾಕಂದರೆ ಅದು ಆ ಇಂಟೆನ್ಸಿಟಿ ಇತ್ತು. ಮತ್ತು ನಮಗೆ ಅವರು ಕತೆ ಹೇಳುವುದೇ TV, ಅವರು ಕತೆ ಹೇಳುವುದೇ ಸಿನಿಮಾ, ಅವರು ಕತೆ ಹೇಳುವುದೇ ನಮಗೆ ರೀಲ್ಗಳು, ಅದರ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ ನೋಡಿ. ಹಾಗಾಗಿ ಅದು ಮನಸ್ಸಿನ ಮೇಲೆ ಭಾಳ ಗಾಢವಾದ ಪರಿಣಾಮ ಬೀರಿತು. ಮತ್ತು ನನ್ನ ಆ ಕಾಲದ ತರಗತಿಯಲ್ಲಿ ಓದ್ತಾ ಇದ್ದವರು ಕೆಲವರು ತೀರಿ ಹೋದರು, ಕೆಲವರು ಎಲ್ಲ ಇದ್ದಾರೆ. ನಾವು ಈಗಲೂ ನೆನೆಸ್ಕೊಳ್ತೀವಿ, ಮೇಷ್ಟ್ರು ಆ ಕತೆ ಹೇಳಿದ್ದು ನಿಮಗೆ ನೆನಪಿದೆಯಾ ಪುರುಷೋತ್ತಮ್, ಇದನ್ನು ಹೇಳಿದ್ದು ನೆನಪಿದೆಯಾ ಅಂತ. ಹಾಗಾಗಿ ಅದು 60-70ರ ದಶಕದ ಗ್ರಾಮೀಣ ಪ್ರದೇಶದಲ್ಲಿಯ ಶಾಲೆಗಳು, ಆ ಶಾಲೆಗಳಲ್ಲಿ ಭಾಳ ಬದ್ಧತೆಯಿಂದ ಕೆಲಸ ಮಾಡ್ತಿರುವ ಅಧ್ಯಾಪಕರು ಮತ್ತು ಅಧ್ಯಾಪಕರು ಪಾಠಕ್ರಮವನ್ನು ಹೇಳಿಕೊಡುವಾಗ ಅನುಸರಿಸುವ ವಿಧಾನ ಇದೆಯಲ್ಲ, ಇಂಟೆನ್ಸ್ ಆದ ವಿಧಾನ, ಇದು ಅಸಾಮಾನ್ಯವಾದ್ದು. ಬಹುಶಃ ಇವತ್ತಲ್ಲ ನಾಳೆ ನಾವು ಶಾಲೆಗಳನ್ನು ಇಂಪ್ರೂವ್ ಮಾಡಬೇಕಂದ್ರೆ ಅದನ್ನು ಮತ್ತೆ ತೆಕ್ಕೊಳ್ಬೇಕು ಅಂತ ಕಾಣ್ತದೆ. ಅಲ್ಲಾಂದರೆ ನೋಡಿ, ಈಗಿನ ಮಕ್ಕಳು ನಾಲೆಡ್ಜ್ನ ದೃಷ್ಟಿಯಿಂದ, ಮಾಹಿತಿಯ ದೃಷ್ಟಿಯಿಂದ ಅವರು ತುಂಬ ಮುಂದೆ ಇದ್ದಾರೆ. ನಾನು ಎಷ್ಟೋ ಬಾರಿ ಒಂದು ಮಗು ಹತ್ರ ಮಾತಾಡಿದಾಗ ಇವನ ವಯಸ್ಸಿನಲ್ಲಿ ನಾನು ಹೇಗಿದ್ದೆ ಅಂತ ನಾನು ಮನಸ್ಸಿನಲ್ಲಿ ಒಂದು ತೌಲನಿಕವಾಗಿ ಮಾಡಿದಾಗ ಆ ಹುಡುಗ ಕೊಡುವ ಮಾಹಿತಿ ನನಗೆ ಆ ವಯಸ್ಸಿನಲ್ಲಿದ್ದ ಮಾಹಿತಿಗಿಂತ ನೂರಾರು ಪಟ್ಟು ಹೆಚ್ಚಿದೆ. ಅದು ಯಾವುದ್ರ ಬಗ್ಗೆ ಬೇಕಾದರೂ ನಿಮ್ಮ ಈಗಿನ ಮಕ್ಕಳು ಉತ್ತರ ಕೊಡ್ತಾರೆ. ಟ್ರಂಪ್ ಬಗ್ಗೆ ಉತ್ತರ ಕೊಡ್ತಾರೆ, ರಷ್ಯಾ ಮತ್ತು ಯುಕ್ರೇನ್ ವಾರ್ ಬಗ್ಗೆ ಅವರು ವಿವರ ಕೊಡ್ತಾರೆ, ಅಥವಾ ಯುನೆಸ್ಕೋದ ಬಗ್ಗೆ ಕೊಡ್ತಾರೆ. ಅವರಿಗೆ ಜ್ಞಾನ ವಾಸ್ಟಾಗಿದೆ, ವಿಶಾಲವಾಗಿದೆ, ಆದರೆ ಆಳವಾಗಿಲ್ಲ. ನೀವು ಯಾವುದೇ ವಿಷಯದ ಬಗ್ಗೆ ನೀವು ಅವರನ್ನು ಕೇಳಿ ಅದರ ಬಗ್ಗೆ ಆಳವಾದ ಜ್ಞಾನ, ಯಾಕೆ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಮಾಡ್ತಿದೆ ಅಂತ ಕೇಳಿದರೆ ಅದರ ಆಳಕ್ಕೆ ಹೋಗಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಮಾಹಿತಿಗಳ ತಂತ್ರಜ್ಞಾನ ಮತ್ತು ಮಾಹಿತಿಗಳು ವಿಸ್ತಾರವಾಗಿ ಹರಡ್ತಾ ಇರುವುದರಿಂದ, ಆ ಹರಡುವಿಕೆಗೆ ನಮ್ಮ ಮಕ್ಕಳು ತೆರ್ಕೊಂಡಿರುವುದರಿಂದ ಮಾಹಿತಿ ಇದೆ, ಆದರೆ ಆ ಘಟನೆಗಳು ಯಾಕೆ ಸಂಭವಿಸಿದೆ ಎಂಬ ಆಳವಾದ ವಿಶ್ಲೇಷಣೆ ಅಲ್ಲಿ ಇಲ್ಲ. ನಮಗೆ ಅದು ಸಾಧ್ಯ ಆಯಿತು ಯಾಕೆ ಅಂತಂದರೆ, ಈಗ ನಮ್ಮ ಮೇಷ್ಟ್ರು ನಮಗೆ ಶಿವರಾಮ ಕಾರಂತರ ಬೆಟ್ಟದ ಜೀವ ಪಾಠ ಮಾಡ್ತಾಯಿದ್ರು, ಅಥವಾ ಮೈಮನಗಳ ಸುಳಿಯಲ್ಲಿ ಪಾಠ ಮಾಡ್ತಾಯಿದ್ರು, ಅಥವಾ ಇನ್ನು ಬೇರೆ ಗೋಪಾಲಕೃಷ್ಣ ಅಡಿಗರ ಮಣ್ಣಿನ ವಾಸನೆ ಪಾಠ ಮಾಡ್ತಾಯಿದ್ರು. ಇದನ್ನು ಪಾಠ ಮಾಡುವಾಗ ಅವರು ಬರೀ ಓದುವುದನ್ನು ಅಥವಾ ಒಂದು ಮಾಹಿತಿಯನ್ನು ಮಾತ್ರ ಕೊಡ್ತಿರಲಿಲ್ಲ, ಅದನ್ನು ಹೇಗೆ ಒಂದು ಚಿಕಿತ್ಸಕ ದೃಷ್ಟಿಯಿಂದ ನೋಡಬೇಕು ಎಂಬ ಒಂದು ವಿಶ್ಲೇಷಣಾತ್ಮಕವಾದ, ನಾನಿದನ್ನು ಆರಂಭದಲ್ಲಿ ಆಳವಾದ್ದು ಅಂತ ಹೇಳಿದ್ದು ಈ ಅರ್ಥದಲ್ಲಿ ನಾನು. ಆದ್ದರಿಂದ ಬೆಟ್ಟದ ಜೀವ ಯಾಕೆ ಬೆಟ್ಟದ ಜೀವ ಶಿವರಾಮ ಕಾರಂತರು ಬರೆದ ಒಂದು ಕಾದಂಬರಿ ಎಂಬುದನ್ನು ಎಲ್ಲರೂ ಹೇಳ್ತಾರೆ. ಬಟ್ ಬೆಟ್ಟದ ಜೀವ ಆಧುನಿಕ ಕನ್ನಡದ ಸಂದರ್ಭದಲ್ಲಿ ಯಾಕೆ ಅತ್ಯಂತ ಮುಖ್ಯವಾದ ಕಾದಂಬರಿ ಎಂಬುದನ್ನು ನಮಗೆ ಆ ಕಾಲದಲ್ಲಿ ಮೇಷ್ಟ್ರುಗಳು ಆಳವಾಗಿ ಹೇಳ್ತಾ ಇದ್ರು. ನಿಮಗೆ ಆಶ್ಚರ್ಯ ಆಗ್ಬೋದು, ನಾನು 8ನೇ ಕ್ಲಾಸಿನಲ್ಲಿದ್ದಾಗ ನನ್ನ ಕನ್ನಡ ಮೇಷ್ಟ್ರು ಒಂದು ನಾಟಕ ಮಾಡಿಸಿದ್ರು. 8ನೇ ಕ್ಲಾಸಲ್ಲಿದ್ದಾಗ, ಪಂಜದಲ್ಲಿದ್ದಾಗ, ಸಣ್ಣ ಊರು ಅದು, ಪಂಜ ಒಂದು ಸಣ್ಣ ಊರು. ಈಗಲೂ 10 ಅಂಗಡಿಗಿಂತ ಹೆಚ್ಚು ಅಂಗಡಿಗಳಿಲ್ಲ ಅಲ್ಲಿ, ಒಂದು 100-200 ಜನಕ್ಕಿಂತ ಬಿಟ್ಟರೆ ಹೆಚ್ಚು ಜನ ಇಲ್ಲ, ಈಗಲೂ ಹಾಗೇ ಇದೆ ಅದು. ಬಟ್ ಆ ಶಾಲೆಯಲ್ಲಿ ನಾನು ಓದ್ತಾ ಇದ್ದಾಗ ಅವರು ವಿಕ್ಟರ್ ಹ್ಯೂಗೋನ, ಫ್ರೆಂಚ್ ಲೇಖಕ ನೋಡಿ, ಫ್ರೆಂಚ್ ಲೇಖಕ ವಿಕ್ಟರ್ ಹ್ಯೂಗೋನ ಲಾ ಮಿಸರೇಬಲ್ ಕಾದಂಬರಿಯ ಮೊದಲ ಭಾಗವನ್ನು ನಾಟಕ ಮಾಡಿಸಿದರು ನೋಡಿ. ಇದು ಯಾವಾಗ ನಾನು ಹೇಳ್ತಾ ಇರೋದು 1968. ಎಲ್ಲಿಯ ಪಂಜ, ಎಲ್ಲಿಯ ವಿಕ್ಟರ್ ಹ್ಯೂಗೋ, ಎಲ್ಲಿಯ ಲಾ ಮಿಸರೇಬಲ್. ಅದು ನಮಗೆ ಪಂಜ ಶಾಲೆಯಲ್ಲಿ ಸಿಕ್ಕಿತು ಅಂತಂದರೆ ನಮಗೆ ಸಿಕ್ಕಿದ ಅಧ್ಯಾಪಕರು ಮತ್ತು ಅವರು ನಮ್ಮನ್ನು ಬೆಳೆಸಲಿಕ್ಕೆ ಅನುಸರಿಸಿದಂಥ ತಂತ್ರಗಳು, ನಮ್ಮನ್ನು ಜಗತ್ತಿಗೆ ಅವರು ತೆರೆದು ತೋರಿಸಿದ ರೀತಿ ಇದೆಯಲ್ಲ, ಅದು ಅದ್ಭುತ. ಇದು ಇವತ್ತು ಆಗ್ತಾ ಇಲ್ಲ. ಮತ್ತು ಇದರ ದೊಡ್ಡ ಜವಾಬ್ದಾರಿಯನ್ನು ತಗೊಳ್ಬೇಕಾಗಿದ್ದವರು ಮೇಷ್ಟ್ರುಗಳೇ. ಮೇಷ್ಟ್ರುಗಳಲ್ಲಿ ಇವತ್ತು ವಿಸ್ತಾರವಾದ ಓದಿಲ್ಲ. ಸಂಬಳ ಬರ್ತದೆ, ಮನೆಗಿನೇ ಕಟ್ಕೊಳ್ತಾರೆ, ಆಮೇಲೆ ರಿಯಲ್ ಎಸ್ಟೇಟಿಗೆ ಭಾಳ ಜನ ಹೋಗಿದ್ದಾರೆ. ಆದರೆ ಓದುವ ಹುಚ್ಚು ಹಿಡಿಸುವ ನೋಡಿ, ನಿಮಗೆ ಆಶ್ಚರ್ಯ ಆಗ್ಬೋದು. ನಾನು 5ನೇ ಕ್ಲಾಸಿನವರೆಗೆ ಸಣ್ಣಣ್ಣ ಮಾಸ್ಟ್ರು ಅಂದೆ. ನಾನು ಹೈಸ್ಕೂಲ್ನಲ್ಲಿ ಮುಡೂರ್ ಅಂತ, TG Mudur ಅಂತ ಒಬ್ಬರು ಮೇಷ್ಟ್ರು ಸಿಕ್ಕಿದರು. ವಿವೇಕಾನಂದ ಕಾಲೇಜಿನಲ್ಲಿ ಅಮರ ಸೋಮೇಶ್ವರ್ ಅಂತ ಒಂದು ಮೇಷ್ಟ್ರು ಸಿಕ್ಕಿದರು. MA ಮಾಡುವಾಗ ಡಾಕ್ಟರ್ K Kushalappa Gowda ಅಂತ ಒಬ್ಬರು ವಿದ್ವಾಂಸರು ಸಿಕ್ಕಿದರು. ಇವರು ಎಲ್ಲರೂ ಕೂಡ ಅಂತಾರಾಷ್ಟ್ರೀಯ ವಿದ್ವತ್ತಿನ ಅಂತಾರಾಷ್ಟ್ರೀಯ ಮನ್ನಣೆ ಪಡೆದ ವಿದ್ವಾಂಸರು ಇವರು. ನಮಗೆ ಅಂಥವರು ಅಧ್ಯಾಪಕರಾಗಿ ಸಿಕ್ಕಿದಾಗ ಅವರ ಮಾರ್ಗದರ್ಶನ ಮತ್ತು ಅವರ ಪಾಠಕ್ರಮದಿಂದ ನಮಗೂ ಕೂಡ ಏನಾಯಿತು ಅಂತಂದರೆ ಒಂದು ವಿಷಯವನ್ನು ಆಳವಾಗಿ ಅಭ್ಯಸಿಸುವ. ಕುಶಾಲಪ್ಪಗೌಡರು ಭಾಳ ದೊಡ್ಡ ಭಾಷಾಜ್ಞಾನಿಯವರು, ಅಮರ್ ಸೋಮೇಶ್ವರು ಭಾಳ ದೊಡ್ಡ ಜಾನಪದ ತಜ್ಞ. ಈಗಲೂ ಕೂಡ ನಾವು ಅವರನ್ನು ಭಾಳ ದೊಡ್ಡ ಜಾನಪದ ತಜ್ಞ ಅಂತಲೇ ನಾವು ಅವರನ್ನು ಗುರುತಿಸೋದು. ಈಗ ಅಂಥವರು ನಮಗೆ ಹಳ್ಳಿ ಪ್ರದೇಶ ಆದರೂ ಕೂಡ ನಮಗೆ ಅಧ್ಯಾಪಕರಾಗಿ ಸಿಕ್ಕಿದ್ರಲ್ಲ, ಇದರಿಂದ ಬಹುಶಃ ನಮ್ಮ ಜ್ಞಾನ ವಿಸ್ತಾರವಾಯಿತು. ಮತ್ತು ನಮ್ಮ ಮುಂದೆ ಒಂದು ಚಾಲೆಂಜ್ ಇದ್ದರು, ನಮ್ಮ ಇಂಥ ಮೇಷ್ಟ್ರುಗಳು ನಮಗೆ ಸಿಕ್ಕಿದ್ರಲ್ಲ, ಇವರನ್ನು ಮೀರಿಸುವಾಗ ನಾವು ಬೆಳಿಬೇಕಾದ್ರೆ ಏನು ಮಾಡಬೇಕು ಅಂತ ನಮ್ಮ ಎದುರು ಒಂದು ಗೊತ್ತಿಲ್ಲದೆ ಒಂದು ಚಾಲೆಂಜ್ ಕೂಡ ಇತ್ತು. ಹಾಗಾಗಿ ಬಹುಶಃ ನಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಬೆಳೀಲಿಕ್ಕೆ, ಅಂದರೆ ಭಾಳ ಬೆಳೆದಿದ್ದೀವಿ ಅಂತಲ್ಲ, ಇದು ದುರಹಂಕಾರದ ಮಾತಲ್ಲ, ಆದರೂ ಬೆಳೀಲಿಕ್ಕೆ ಬೇಕಾದಂಥ ಬಾಗಿಲುಗಳನ್ನು ನಮ್ಮ ಮೇಷ್ಟ್ರುಗಳು ತೆಗೆದುಕೊಟ್ರು ನೋಡಿ. ಆ ಬಾಗಿಲುಗಳನ್ನು ತೆರೆದು ಜಗತ್ತನ್ನು ನೋಡುವ ಜವಾಬ್ದಾರಿಯನ್ನು ನಾವು ಹಲವು ವಿಷಯಗಳಲ್ಲಿ ಹೊತ್ತುಕೊಂಡಿವಿ, ಎಲ್ಲ ವಿಷಯಗಳಲ್ಲಿ ಅಲ್ಲವಾದರೂ. <laughs> ಪಂಜ ಅದು ಅದು ಅದಕ್ಕೆ ದೊಡ್ಡ ಇತಿಹಾಸ ಅಂದರೆ ಪ್ರತಿ ಊರಿಗೂ ಒಂದು ದೊಡ್ಡ ಇತಿಹಾಸ ಇರ್ತದೆ. ಅವೊಂದು 2-3 ಸಾವಿರ ವರ್ಷಗಳಿಂದ ಅಲ್ಲಿ ಇರ್ತವವು. ಆದರೆ ನಮಗೆ ಬ್ರಿಟಿಷರು ಬಂದ ಮೇಲೆ ಊರಿನ ಇತಿಹಾಸ ಅಂತ ನೋಡಿದಾಗ ನಮಗೆ ರಿಟರ್ನ್ ಡಾಕ್ಯುಮೆಂಟ್ ಏನಾರು ಸಿಗಬೇಕು. ಅದಕ್ಕಿಂತ ಮೊದಲಿದ್ದು ಬಾಯ್ದರೆಯಾಗಿರ್ತದೆ, ಏನೂ ಇರಲ್ಲ. ಹಾಗೆ ನಮಗೆ ಸಿಕ್ಕಿದಾಗ ಪಂಜದ ಉಲ್ಲೇಖ ನಮಗೆ ಮೊದಲು ಸಿಗುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾಳ ಜನಪ್ರಿಯವಾಗಿರುವ ತಮಗೆ ಗೊತ್ತಿದೆ, ಕೋಟಿ ಚೆನ್ನಯ್ಯ ಪಾಡ್ದನದಲ್ಲಿ. ಕೋಟಿ ಚೆನ್ನಯ್ಯ ಪಾಡ್ದನದಲ್ಲಿ ಕೋಟಿ ಚೆನ್ನಯ್ಯ ಎಂಬ ಜಾನಪದ ವೀರರು ಪಂಜಕ್ಕೆ ಬರ್ತಾರೆ. ಹಾಗಾಗಿ ಕೋಟಿ ಚೆನ್ನಯ್ಯರ ಕಾಲಘಟ್ಟ ಸುಮಾರು 16ನೇ ಶತಮಾನ ಅಂತ ವಿದ್ವಾಂಸರು ಹೇಳಿದ್ದಾರೆ. ಹಾಗಾಗಿ ಪಂಜ ಎಂಬ ಒಂದು ಊರಿನ ಹೆಸರು 16ನೇ ಶತಮಾನದಿಂದ ಇದೆ. ಆದರೆ ಪಂಜ ಆವಾಗ ಹೇಗಿತ್ತು ಅಂತ ಗೊತ್ತಿಲ್ಲ ನಮಗೆ. ಒಂದು ಈ ಜೈನರೆಲ್ಲ ಇದ್ದರು ನೋಡಿ, ಆ ಕಾಲದಲ್ಲಿ ಭೂಮಾಲಕರು ಜೈನರು. ಮತ್ತು ಕೋಟಿ ಚೆನ್ನಯ್ಯ ಪಾಡ್ದನದಲ್ಲಿ ಕೂಡ ಜೈನರ ಉಲ್ಲೇಖ ಬರ್ತದೆ, ಅಲ್ಲಿ ಇದ್ದರು ಎಂಬ ಉಲ್ಲೇಖ ಬರ್ತದೆ. ಹಾಗಾಗಿ ಜೈನ ಭೂಮಾಲಕರ ಕೆಳಗೆ ಭಾಳ ಕಡಿಮೆ ಜನ ಇರುವ ಒಂದು ಕಾಡು ಪ್ರದೇಶ ಅದು ಪಂಜ ಎಂಬುದು. ಆಮೇಲೆ ನಿಧಾನವಾಗಿ ಅಲ್ಲಿ ನಮ್ಮ ಗುರುರಾಜ ಭಟ್ರು ಹೇಳುವ ಪ್ರಕಾರ ಒಂದು ದೇವಸ್ಥಾನ ಬಂತು, ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಬಂತು. ಆ ಪಂಚಲಿಂಗೇಶ್ವರ ದೇವಸ್ಥಾನದ ಮೂಲ ದೇವರು ಸಿಕ್ಕಿದ್ದು ಮಲೆಕುಡಿಯರಿಗೆ ಅಂತ ಅಲ್ಲಿ ಒಂದು ಕತೆ ಇದೆ. ಮಲೆಕುಡಿಯರು ಕಾಡಲ್ಲಿರುವವರು, ಬುಡಕಟ್ಟು. ಸೊ ಬುಡಕಟ್ಟಿನವರಿಗೆ ಸಿಕ್ಕಿದ ಒಂದು ದೇವರು ಪಂಚಲಿಂಗೇಶ್ವರ ಬಂತು. ಬಂದು ಕಾಲಾಂತರದಲ್ಲಿ ಅದು ವೈದಿಕರ ಏನು ಪಾಲಿನ ಸೊತ್ತಾಯ್ತು ಅದು. ಆದರೆ ಪಂಜ ಜಾತ್ರೆಗೆ ಹೋದರೆ ಶಾಸ್ತ್ರಕ್ಕಾದರೂ ಮಲೆಕುಡಿಯರಲ್ಲಿ ಬರಬೇಕು, ಕೈ ಮುಗಿಬೇಕು. ಇದೇ ಕತೆ ಸುಬ್ರಹ್ಮಣ್ಯದಲ್ಲಿ ಕೂಡ ಇದೆ. ಸುಬ್ರಹ್ಮಣ್ಯದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ, ಕುಕ್ಕೆ ಲಿಂಗ ಅಂತ ಹೇಳುದು ನೋಡಿ, ಕುಕ್ಕೆ ಲಿಂಗ. ಕುಕ್ಕೆ ಲಿಂಗ ಎಂಬುದು ಒಂದು ಇಂಟರ್ಪ್ರಿಟೇಷನ್ ಪ್ರಕಾರ ಕುಕ್ಕೆ ಮತ್ತು ಲಿಂಗ ಎಂಬವರು ಇಬ್ಬರು ಮಲೆಕುಡಿಯರು ಅಂತ. ಅದು ಏನೇ ಇರಲಿ, ಆ ದೇವರು ಕೂಡ ಸಿಕ್ಕಿದ್ದು ಮಲೆಕುಡಿಯರಿಗೆ ಅಂತ ಇದೆ, ಮಲೆಕುಡಿಯರಿಗೆ ಅಂತ ಇದೆ. ಸೊ ಹಾಗಾಗಿ ಪಂಜ ಒಂದು ಕಾಲದಲ್ಲಿ ಹಿಂದುಳಿದವರ, ಮಲೆಕುಡಿಯರಂಥವರ, ಮತ್ತು ಮಾಯಿಲರು ಅಂತ ಅಲ್ಲಿ ಒಂದು ಸಮುದಾಯ ಇದೆ, ಮಾಯಿಲರು, ಅವರು ದಲಿತರು. ಭಾಳ ಚೆನ್ನಾಗಿದೆ. ನಾನು ಅವ್ರ ಬಗ್ಗೆ ಒಂದು ಲೇಖನ ಬರೆದೆ, ಆಂಥ್ರಪಾಲಜಿ ಸರ್ವೆ ಆಫ್ ಇಂಡಿಯಾಕ್ಕೆ ಒಂದು ಲೇಖನ ಬರೆದೆ. ಮಾಯಿಲರು ಅವರ ಮದುವೆ ವಿಧಾನ, ಅವರ ಸಾವಿನ ವಿಧಾನ, ಅವರ ಬದುಕೋ ವಿಧಾನ, ಅವರ ಭಾಷೆ, ಅವರು ಬಳಸುವ ತುಳು, ಇದರ ಬಗ್ಗೆ ಎಲ್ಲ ಬರೆದೆ. ಅಂದರೆ ಈ ಥರ ಒಂದು ತುಳು ಸಂಸ್ಕೃತಿಯ ಮೂಲ ಗುಣಗಳನ್ನು ಉಳಿಸಿಕೊಂಡು ಬಂದಿರುವ ಜನವರ್ಗಗಳು ಇರುವ ಒಂದು ಸಣ್ಣ ಊರು ಪಂಜ. ಈ ಸಂಸ್ಕೃತಿ ಹೆಚ್ಚು ಆಧುನಿಕತೆಗೆ ಒಳಗಾಗದೇ ಇರುವುದಕ್ಕೆ ಕಾರಣ ಕೂಡ ಪಂಜ. ಯಾಕಂದರೆ ಪಂಜ ಆಧುನಿಕವಾಗಲೇ ಇಲ್ಲ, ಕಾರಣಾಂತರಗಳಿಂದ ಪಂಜ ಆಧುನಿಕವಾಗಲೇ ಇಲ್ಲ. ಸುಳ್ಯ ತಾಲೂಕಿನ ಮಧ್ಯಭಾಗದಲ್ಲಿ ಪಂಜ ಇದ್ದರೂ ಕೂಡ ತಾಲೂಕು ಆದದ್ದು ಸುಳ್ಯ ನೋಡಿ, ಸುಳ್ಯ ತಾಲೂಕಾಯಿತು. ಯಾಕಂದರೆ ಸುಳ್ಯದಲ್ಲಿ ಆವಾಗ ಪ್ರಭಾವಿ ರಾಜಕಾರಣಿಗಳಿದ್ದರು. ಕುರುಂಜಿ ವೆಂಕಟರಮಣಗೌಡರಂಥ ಭಾಳ ಶ್ರೀಮಂತರು ಮತ್ತು ಕಾಲೇಜು ಕಟ್ಟಿದವರು ಮತ್ತು ಕಾಂಗ್ರೆಸ್ಸಿನ ದೊಡ್ಡ ದೊಡ್ಡ ಪರಿಚಯ ಇರುವವರು ಇದ್ದರು. ಹಾಗಾಗಿ ಅಲ್ಲಿಗೆ ಹೋಯ್ತು, ಅದು ಒಂದು ಆಯಿತು. ಹಾಗಾಗಿ ಪಂಜ ಹಾಗೆ ಉಳೀತು. ಪಂಜದಿಂದ 6 ಕಿಲೋಮೀಟರ್ ದೂರ ಹೋದರೆ ಕಡಬ ಅಂತ ಇದೆ. ಅಲ್ಲಿ ಭಾಳ ಜನ ಈ ಕೊಚ್ಚಿ ಕ್ರಿಶ್ಚಿಯನ್ಸ್ ಅಂತ ಹೇಳ್ತೀವಿ. ಕೇರಳದಿಂದ ಕ್ರಿಶ್ಚಿಯನ್ಸ್ ಬಂದು ಅಲ್ಲಿ ರಬ್ಬರ್ ತೋಟಗಳನ್ನೆಲ್ಲ ಮಾಡಿ, ಆ ರಬ್ಬರ್ ತೋಟಗಳಿಗೆ ಒಂದು ಮಾರ್ಕೆಟನ್ನು ಮಾಡಿ ಕಡಬ ಬೆಳೆಯಿತು, ತುಂಬ ಬೆಳೆದು ಈಗ ತಾಲೂಕು ಸೆಂಟರ್ ಆಯಿತು ಅದು. ಪಂಜದ ಹತ್ತಿರದ ಕಡಬ ತಾಲೂಕು ಸೆಂಟರ್. ಈಗ ತಾಲೂಕು ಸೆಂಟರ್ ಆದ ಕೂಡಲೇ ಅಲ್ಲಿಗೆ ತಾಲೂಕು ಆಫೀಸು ಬಂತು, ಮತ್ತು ಬೆಳೀತದೆ ನೋಡಿ. ಪಂಜದ ಬಲಬದಿ ಸುಳ್ಯ ಬೆಳೆಯಿತು, ಪಂಜದ ಎಡಬದಿಯಲ್ಲಿರುವ ಕಡಬವೂ ಬೆಳೆಯಿತು, ಪಂಜ ಬೆಳೀಲೇ ಇಲ್ಲ. ಅದಕ್ಕೆ ಒಂದು ಕಾರಣ, ಅಲ್ಲಿ ಆ ಮಟ್ಟಿನ ರಾಜಕೀಯ ನಾಯಕರು ಎಮರ್ಜ್ ಆಗಲೇ ಇಲ್ಲ ಒಂದು. ಅಥವಾ ನಾವೆಲ್ಲ ಹುಟ್ಟಿ ಬೆಳೆದವರು, ಈಗ ನಾನು ಪುರುಷೋತ್ತಮ ಬಿಳಿಮಲೆ ಅಂತ ಹೆಸರು ಹಾಕೋತೀನಿ, ಬಿಳಿಮಲೆ ಅಂತ. ಆದರೆ ಆ ಬಿಳಿಮಲೆಗಾಗಲಿ ಪಂಜಗಾಗಲಿ ನನಗಿರುವ ಜೈವಿಕ ಸಂಬಂಧ ಏನೂ ಇಲ್ಲ. ಎಷ್ಟು ಇಲ್ಲ ಅಂದರೆ, ನಾನಿವತ್ತು ಬಸ್ಸಲ್ಲಿ ಕಾರಲ್ಲಿ ಹೋಗಿ ಪಂಜದಲ್ಲಿ ಇಳಿದ್ರೆ ನನ್ನನ್ನು ಪತ್ತೆ ಹಚ್ಚುವವರೇ ಇಲ್ಲ ಅಲ್ಲಿ.
ನಾವು ಎಷ್ಟು ಹುಟ್ಟಿದ ಊರಿಂದ ದೂರ ಬಂದಿದ್ದೇವೆ. ನನ್ನ ಹೆಸರಿನಲ್ಲಿ ಬಿಳಿಮಲೆ ಅಂತ ಇದೆ. ನನ್ನ ಜನ ತಮ್ಮಂಥವ್ರು ಕೇಳ್ತಾರೆ, ಏ ಬಿಳಿಮಲೆ ಅಂದರೆ ಎಲ್ಲಿ ಅಂತ. ನಾವು ಇಂಥ ಕಡೆ ಅಂತ ಹೇಳ್ತೀವಿ. ಆದರೆ ಅಲ್ಲಿಯ ಜನ ನಮ್ಮನ್ನು ಈಗ ನಾನು ಅಲ್ಲಿ ಓಡಾಡ್ತಾ ಇದ್ದಾಗ ಪರಿಚಯ ಇದ್ದ ನನ್ನ ಅಜ್ಜ ಇಲ್ಲ ಅಲ್ಲಿ, ಅಜ್ಜಿ ಇಲ್ಲ, ಹಿರಿಯರಿಲ್ಲ, ದೊಡ್ಡಪ್ಪ ಇಲ್ಲ. ಅವರೆಲ್ಲ ನನಗಿಂತ ಏಜಿಂದ ದೊಡ್ಡವರಲ್ವಾ, 75, 76, 80 ವರ್ಷದವರು ಯಾರು ಉಳಿರ್ತಾರೆ? ಇಲ್ಲ. ನಾವು ಈ ಕಡೆ ಬಂದ ಮೇಲೆ ಹೊಸ ತಲೆಮಾರು ಹುಟ್ಟುಕೊಂಡಿದೆ, ಅವ್ರಿಗೆ ಯಾರಿಗೂ ನಮ್ಮ ಪರಿಚಯ ಇಲ್ಲ. ಹೀಗಾಗಿ ನಾವು ಹಳ್ಳಿಯಿಂದ ದೂರ, ಹಳ್ಳಿಯಲ್ಲಿ ಹುಟ್ಟಿದ್ರು ದೂರ ಬಂದದ್ದರಿಂದ ನಮಗೆ ನಿಜವಾಗಲೂ ಆ ಹಳ್ಳಿಗೆ ಬೇಕಾದಂಥ ಒಂದು ಆಧುನಿಕವಾದ ಸೌಕರ್ಯಗಳನ್ನು ಇತ್ಯಾದಿಗಳನ್ನು ನಮಗೆ ಕೊಡಲಿಕ್ಕೆ ಆಗಲಿಲ್ಲ. ಈ ಕಾರಣಗಳಿಂದಾಗಿ ಆ ಪಂಜ ಹಾಗೇ ಉಳಿದಿದೆ. ಮತ್ತು ಆದರೆ ಒಂದು, ಈಗ ನಾನು ವಿಧಾನಸೌಧಕ್ಕೆ ಬಂದ ಮೇಲೆ ಒಂದು ಕೆಲಸ ಮಾಡಿದ್ದೇನೆ, ನೀವು ಕೇಳಿದಿರಿ ಅಂತ ಹೇಳೋದು, ಅದು ಅಹಂಕಾರದ ಮಾತಲ್ಲ ಇದು. ನಾನು ಓದಿದ ಹೈಸ್ಕೂಲ್ ಇದೆ, ಪಂಜ ಹೈಸ್ಕೂಲು. ಅದು ಪಂಜ ಕಡಬ ರಸ್ತೆ. ಆ ಪಂಜ ಕಡಬ ರಸ್ತೆಯಲ್ಲಿ ಒಳ್ಳೆ ಡಾಮರ್ ಗಿಮರೆಲ್ಲ ಆಗಿ ಗಾಡಿಗಳು ಓಡಾಡ್ತವೆ. ನಾನು ಹೇಳಿದೆ ಕಡಬ ತಾಲೂಕು ಸೆಂಟರ್ ಆಗಿದೆ.
ಚೊಕ್ಕಾಡಿಯಿಂದ ನಿಮ್ಮೂರಿಗೆ ಎಷ್ಟು ದೂರ?
6 ಕಿಲೋಮೀಟ್ರ್ ಚೊಕ್ಕಾಡಿ, ಸುಬ್ಬರಾಯ ಚೊಕ್ಕಾಡಿ ಎಲ್ಲ ಹೌದು.
ಚೊಕ್ಕಾಡಿಯಿಂದ. ಹಾಂ ಹಾಂ
ಬಟ್ ಪಂಜದಿಂದ ನೀವು ಒಂದು 2 ಕಿಲೋಮೀಟರ್ದಲ್ಲಿ ಪಂಜ ಹೈಸ್ಕೂಲ್ ಇದೆ. ಈ ಡಾಮರ್ ರೋಡಿಂದ ಪಂಜ ಹೈಸ್ಕೂಲಿಗೆ ಒಂದು ಗುಡ್ಡ ಹತ್ತಿಕೊಂಡು ಹೋಗಿ, ಆ ಕಾಲದಲ್ಲಿ ಗುಡ್ಡದ ಮೇಲೆ ಕಟ್ತಾಯಿದ್ರು.
ಹ್ಞೂ ಹೌದು
ಆ ಗುಡ್ಡದ ಮೇಲಿರುವ ಶಾಲೆಗೂ ಈ ಡಾಮರ್ ರೋಡಿಗೂ ಇರುವ ದೂರ 200 ಮೀಟ್ರ್, ಜಸ್ಟ್ 200 ಮೀಟ್ರ್. 1953ರಲ್ಲಿ ಆರಂಭವಾದ ಆ ಶಾಲೆಗೆ ಇವತ್ತಿನವರೆಗೆ ಡಾಮರ್ ಆಗಲಿಲ್ಲ ನೋಡಿ. 200 ಮೀಟರ್ ರೋಡ್ಗಳಿಗಾಗಿದೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಬರ್ತಾ ಇವೆ. ಆಮೇಲೆ ಪಂಜ ಭಾಳ ಬೆಳೆಯದಿದ್ದರೂ ಕೂಡ ಅಲ್ಲಿ ಕಾರಣಾಂತರಗಳಿಂದ ಕೆಲವು ಶ್ರೀಮಂತರು ಇದ್ದಾರೆ. ಆದರೆ ಆಮೇಲೆ ಎಷ್ಟು ಜನ MLAಗಳು ಸುಳ್ಯ ತಾಲೂಕಿಂದ ಆಗಿ ಹೋಗಿದ್ದಾರೆ. ಮೊದಲು ಪುತ್ತೂರು ತಾಲೂಕಿನ ಭಾಗವಾಗಿತ್ತು, ಅಲ್ಲಿ MLAಗಳು, MPಗಳು ಎಲ್ಲ ಆದರೂ ಕೂಡ ಪಂಜಪೇಟೆಯಿಂದ ಪಂಜ ಹೈಸ್ಕೂಲಿಗೆ ಹೋಗುವ 200 ಮೀಟರ್ಗೆ ಒಂದು ಡಾಮರ್ ಹಾಕಲಿಲ್ಲ, ಟಾರ್ ಹಾಕಲಿಲ್ಲ. ಮಕ್ಕಳು ಈಗಲೂ ಮಳೆಯಲ್ಲಿ ಒದ್ದೆ ಆಗಿಕೊಂಡೇ ಹೋಗೋದಲ್ಲಿ. ನಾನು ಆರಂಭದಲ್ಲಿ ಹೇಳಿದೆಲ್ಲ, ಒದ್ದೆ ಹಾಕೊಂಡು ಬೆಟ್ಟ ಅದು. ಆಮೇಲೆ ಬರಿಕಾಲಲ್ಲಿ ಬರ್ತಾರೆ, ಚಪ್ಪಲಿ ಇರೋದಿಲ್ಲ, ಕೆಸರಾಗ್ತದೆ. ನಾನು ಮೊನ್ನೆ ಬಂದ ಮೇಲೆ ಮಾನ್ಯ ಪ್ರಿಯಾಂಕ ಖರ್ಗೆ ಅವರಿಗೆ ಕೇಳಿದೆ, ನಾನು ಓದಿದ ಶಾಲೆ ಸರ್, ಏನಾರು ಒಂದು ಮಾಡಿ ಅಂತ. ಅವರು ತಕ್ಷಣ ಆ ಶಾಲೆಗೆ ಡಾಮರ್ ಹಾಕಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಸೊ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅಂದರೆ ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಆ ಊರಲ್ಲಿ ಹುಟ್ಟಿ ಬೆಳೆದ ನನ್ನಂಥವರು ಆ ಊರಿನ ಬೆಳವಣಿಗೆಗೆ ಒಂದು ಸಣ್ಣ ಕೊಡುಗೆ ಆದರೂ ಕೊಡದೇ ಇದ್ದರೆ ಊರು ಬೆಳೆಯೋದು ಹೇಗೆ? ಇದು ಸಮಸ್ಯೆ, ಇದು ಎಲ್ಲ ವಿದ್ಯಾವಂತರ ಸಮಸ್ಯೆ. ಈಗ ಸ್ವಲ್ಪ ಟ್ರೆಂಡ್ ಬದಲಾಗ್ತದೆ. ವಿದೇಶಕ್ಕೆ ಹೋದವರು ಅವರು ಊರಿಗೆ ಬಂದು, ನಾನು ಪ್ರಾಧಿಕಾರಕ್ಕೆ ಬಂದ ಮೇಲೆ ಅನೇಕ ಕಡೆ ಓಡಾಡಿದೆ ನಾನು. ವಿದೇಶದಲ್ಲಿರುವವರು ಊರಿಗೆ ಬಂದು ಅವರು ಓದಿದ ಶಾಲೆಗೆ ದುಡ್ಡು ಕೊಡ್ತಾ ಇದ್ದಾರೆ.
ಹೌದು.
ಈ ಶಾಲೆ ಹಿಂಗಿರಬಾರ್ದು, ನಾನು ಓದಿದ ಶಾಲೆ. ಮತ್ತು ಕೆಲವರು ಶಾಲೆಗೆ 10 ಎಕರೆ ಜಾಗ ಕೊಟ್ಟಿರ್ತಾರೆ. ಯಾವಾಗ ಇದು 100 ವರ್ಷದ ಹಿಂದೆ, 1910.
ಮಠಗಳು ಬೆಳೀತಾ ಈ ರೀತಿನೇ.
ಹೌದು ಹೌದು, ಅದು ಒಂದು ಈಗ ಯಾಕಂದರೆ ಸರ್ಕಾರಗಳಿಗೆ ಬಹುಶಃ ನಮ್ಮ ಶಾಲೆಗಳನ್ನು ಕನ್ನಡ ಶಾಲೆಗಳನ್ನು, ಸರ್ಕಾರಿ ಶಾಲೆಗಳನ್ನು ಸಂಪೂರ್ಣ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಅಂದುಕೊಂಡಿಲ್ಲ. 55,000 ಟೀಚರ್ಸ್ಗಳ ಅಪಾಯಿಂಟ್ಮೆಂಟ್ ಆಗಬೇಕು, 7,000 ಶಾಲೆಗಳಿಗೆ ಹಕ್ಕುಪತ್ರಗಳೇ ಇಲ್ಲ. 2026 ಮಾರ್ಚ್ಗಾಗುವಾಗ ಇನ್ನೊಂದು 36,000 ಟೀಚರ್ಸ್ಗಳು ರಿಟೈರ್ಡ್ ಆಗ್ತಾರೆ. ಇದನ್ನು ಹ್ಯಾಂಡಲ್ ಆದರೆ ಆ ಊರಿನಲ್ಲಿ ಓದಿದ ಮಕ್ಕಳು, ಆ ಊರಿಂದ ಓದಿ ವಿದೇಶಗಳಲ್ಲಿರುವವರು ಬಂದು 1 ಕೋಟಿ, 2 ಕೋಟಿ, 5 ಕೋಟಿ ಅಥವಾ ಕೆಲವು ಲಕ್ಷಗಳನ್ನು ಕೊಟ್ಟ ಶಾಲೆಗಳನ್ನು ಮಾಡ್ತಾ ಇದ್ದಾರಲ್ಲ, ಅದು ಭಾಳ ಒಳ್ಳೆಯ ಬೆಳವಣಿಗೆ. ಬಹುಶಃ ಎಲ್ಲರೂ ನನ್ನ ಹಾಗಿರುವವರು ಆ ಊರಲ್ಲಿ ಹುಟ್ಟಿ ಆ ಊರಿನ ನೆನಪುಗಳನ್ನು ಜಗತ್ತಿನಾದ್ಯಂತ ಹೊತ್ತುಕೊಂಡು ಓಡಾಡದವರು ಹುಟ್ಟಿ ಬೆಳೆದ ಊರಿಗೆ ಏನಾದ್ರು ಒಂದು ಕಾಂಟ್ರಿಬ್ಯೂಷನ್ ಮಾಡಬೇಕು. ನಮ್ಗೆ ಮಾಡೋಕ್ಕಾಗಿಲ್ಲ ಎಂಬ ಬೇಸರ ಇದೆ ನನಗೆ.